Davanagere ಜಿಲ್ಲೆ ಜಗಳೂರು ತಾಲೂಕಿನಾದ್ಯಂತ 57 ಕೆರೆಗಳ ನೀರು ತುಂಬಿಸುವ ಯೋಜನೆಯನ್ನು ಸರ್ಕಾರ ಸಾಕಷ್ಟು ಯಶಸ್ವಿಯಾಗಿ ನಿಭಾಯಿಸಿರುವಂಥದ್ದು. ಆದರೆ ಆ ಕೆರೆಯಲ್ಲಿರುವಂಥ ಕೆಲವೊಂದಷ್ಟು ನ್ಯೂನತೆಗಳನ್ನು ಸರಿಪಡಿಸುವಲ್ಲೇ ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲೋ ಒಂದು ಕಡೆ ಎಡವಿದ್ದಾರೆ ಅಂತೇಳೇನು ಈಗ ಗಮನಕ್ಕೆ ಬರ್ತಾ ಇರುವಂಥದ್ದು. ನಾವೀಗ ಜಗಳೂರು ತಾಲೂಕಿನ Gadimakunte ಕೆರೆಯ ಆವರಣದಲ್ಲಿರುವಂಥದ್ದು. ಇದು ಸಹ 57 ಕೆರೆಗೆ ನೀರು ತುಂಬಿಸುವಂಥ ಯೋಜನೆಗೆ ಒಳಪಟ್ಟಿರುವಂತಹ ಕೆರೆ ಆಗಿರುವಂಥದ್ದು. ಸುಮಾರು 1200 ಎಕರೆಯಷ್ಟು ಏನು ವಿಸ್ತಾರದ ಈ ಕೆರೆಗೆ ಸಾಕಷ್ಟು ನ್ಯೂನತೆಗಳಿದೆ ಅಂತಂದರೆ ಈ ಕೆರೆಗೆ ನೀರು ತುಂಬಿಸುವ ಮೊದಲೇ ಆ ಏನು ನ್ಯೂನತೆಗಳನ್ನು ಸರಿಪಡಿಸಬೇಕಿತ್ತು. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಮತ್ತು ಆ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥ ಸಾಕಷ್ಟು ಅನುಮಾನಗಳು ಸಹ ಏನು ಇಲ್ಲಿ ಕಂಡು ಬರ್ತಿರುವಂಥದ್ದು. ಮೊದಲನೇದಾಗಿ ಇಲ್ಲಿ ಅಂದರೆ ಮುಂಚೆಗೆ ಬರದ ನಡೆದಾಗಲೇ ಈ ಕೆರೆಗಳಿಗೆ ಹನಿ ನೀರು ಬರೋದು ಸಹ ಸಾಕಷ್ಟು ಸಂಕಷ್ಟದ ವಿಷಯ ಇತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಏನು ಈ ಕೆರೆ ಒತ್ತುವರಿಯಾಗಿದೆ ಅಂದರೆ ಇಲ್ಲಿ ಇರುವಂಥ ಇದೊಂದೇ ಅಲ್ಲ, ಇರುವಂಥ ಜಗಳೂರು ತಾಲೂಕಿನ ಸಾಕಷ್ಟು ಕೆರೆಗಳು ಒತ್ತುವರಿಯಾಗಿದೆ ಅನ್ನುವಂಥ ಒಂದು ಆರೋಪ ಇತ್ತು. ಆ ಒತ್ತುವರಿಯಾದ ಕೆರೆಗಳನ್ನು ಏನು ಪುನಃ ಮತ್ತೆ ಕೆರೆಗೆ ಮರಳಿಸದೆ ಅದೇ ಹಾಗೇ ನೀರು ಬಿಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪ ಏನೋ ಒಂದು ಕೇಳಿ ಬರ್ತಿರುವಂಥದ್ದು. ಅದ್ರ ಜೊತೆಗೆ ಕೆರೆಯ ಮಧ್ಯದಲ್ಲಿ ಸಾಕಷ್ಟು ಅಂದರೆ ಮುಂಚೆಗೆಲ್ಲ ಆ ಬೆಟ್ಟ ಗುಡ್ಡಗಳಂತೆಯೇ ಇಲ್ಲಿ ಕಾಣಿಸ್ತಾ ಇತ್ತು. ಈಗ ಸಾಕಷ್ಟು ಗಿಡಗಂಟಿಗಳಿದ್ದವು. ಆ ಗಿಡಗಂಟಿಗಳನ್ನು ಸ್ವಚ್ಛ ಮಾಡದೆ ತೆರವುಗೊಳಿಸದೆ ಏನು ನೀರನ್ನು ಬಿಟ್ಟಿರೋದ್ರಿಂದ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಅಷ್ಟರ ಮಟ್ಟಿಗೆ ಅದ್ರ ಕೆರೆ ತುಂಬೆಲ್ಲ ಗಿಡಗಂಟೆಗಳಿರೋದು, ನೀರಿಲ್ಲದೆ ಇದ್ದರೆ ಒಂದು ದಟ್ಟ ಅರಣ್ಯದಂತೆ ಈ ದೃಶ್ಯಗಳಲ್ಲಿ ತಾವು ಕಾಣ್ಬೋದಿತ್ತು. ಆದರೆ ನೀರಿರೋದ್ರಿಂದ ಕೆಲವಷ್ಟು ಮುಚ್ಚಿದಾವೆ, ಕೆಲವಷ್ಟು ಮೇಲ್ಗಡೆ ಕಾಣಿಸ್ತಾ ಇದ್ದಾವೆ. ಆ ರೀತಿ ಗಿಡಗಂಟೆಗಳಿದೆ. ಇನ್ನು ಹೂಳು ಸಾಕಷ್ಟು ಈ ಕೆರೆಯ ಒಂದು ಆಳದ ಅರ್ಧಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹೂಳು ಇರುವಂಥದ್ದು. ಈ ಹೂಳನ್ನು ತೆಗೆಯೋಕೆ ಏನು ಈ ಕೆರೆ ಒಂದು ಸಂರಕ್ಷಣಾ ಸಮಿತಿ ಅಂತಿದೆ, ಆ ಸಮಿತಿಯವರಿಗೆ 4 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಆದರೆ 4 ಲಕ್ಷ ರೂಪಾಯಿ ಅನುದಾನದಲ್ಲಿ ಏನು ಈ ಭಾಗ ಶೇಕಡ 2ರಷ್ಟು ಸಹ ಇಲ್ಲೇ ಹೂಳು ತೆಗೆಯೋಕ್ಕೆ ಆಗಲ್ಲ. ಇನ್ನು ಪ್ರಮುಖವಾಗಿ ಈ ಕೆರೆಗೆ ಅಡ್ಡಲಾಗಿ ಕಟ್ಟಿರುವಂಥ ಈ ಕಟ್ಟೆ ಏನು ಈ ತಡೆಗೋಡೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ಸಹ ಸಾಕಷ್ಟು ದುರಸ್ತಿಗೊಂಡಿರುವಂಥದ್ದು. ನಿಮಗೆ ದೃಶ್ಯದಲ್ಲಿ ನಾನೀಗ ನೀಟಾಗಿ ತೋರಿಸ್ತಾ ಹೋಗ್ತೀನಿ ನೋಡಿಲ್ಲ, ತಾವು ಗಮನಿಸ್ಬೋದು. ಇನ್ನು ಸಾಕಷ್ಟು ಒಂದು ನೋಡಿಲ್ಲಿ ಒಂದು ಅರ್ಧ ಫೂಟಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಆಳದಲ್ಲಿ ಸೀಳ್ಕೊಂಡಿದೆ, ಬಿರುಕು ಬಿಟ್ಟಿದೆ. ಸುಮಾರು ಒಂದು 500 ಮೀಟರ್ನಷ್ಟು ಏನು ಇದು ಬಿರುಕು ಬಿಟ್ಟಿರುವಂಥದ್ದು. ಈ ಬಿರುಕಿನಿಂದ ಸಾಕಷ್ಟು ನೀರು ಏನು ಹೋಗ್ತಾ ಇರ್ಬೋದು, ತಾವು ನೋಡ್ತಾ ಇರ್ಬೋದು, ಅಲ್ಲೆಲ್ಲ ತೇವಾಂಶದ ರೂಪದಲ್ಲಿ ಹೋಗ್ತಾ ಇರ್ಬೋದು. ಇನ್ನು ಈ ಕಡೆ ಭಾಗದ ಮಣ್ಣು ಸಹ ಸಾಕಷ್ಟು ಕಳಚಿ ಬಿದ್ದು ಏನು ಮುಂದೆ ಈ ಕಟ್ಟೆ ದುರಸ್ತಿ ಅಂದರೆ ಅತಂತ್ರ ಆಗುತ್ತೆ. ಇದೊಂದು ಯಾವಾಗ ಕಳಚಿ ಬೀಳುತ್ತೆ ಅನ್ನುವಂಥ ಒಂದು ಆತಂಕವೂ ಸಹ ಮನೆ ಮಾಡಿರುವಂಥದ್ದು. ಮೊನ್ನೆ ಇದು ಸೀಳಿದ ನಂತರ ತಕ್ಕ ಮಟ್ಟಿಗೆ ಏನೋ ತಾತ್ಕಾಲಿಕವಾದಂಥ ಕಾಮಗಾರಿಯನ್ನು ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಭದ್ರಪಡಿಸುವಂಥ ಕೆಲಸ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಏನು ಇರುವಂಥದ್ದು. ಆದರೆ ಇದನ್ನು ಸರಿಪಡಿಸದ ಹೊರತು ಈ ಕೆರೆ ಒತ್ತುವರಿ ಮಾಡಿಕೊಂಡಿರೋದನ್ನು ಸರಿಯಾಗದ ಹೊರತು ಆಮೇಲೆ ಹೂಳು ಅಥವಾ ಗಿಡಗಂಟಿಗಳನ್ನು ಸರಿಪಡಿಸದ ಹೊರತು 57 ಕೆರೆ ನೀರು ತುಂಬಿಸುವ ಯೋಜನೆಯಲ್ಲಿ ಬಿಟ್ಟಂಥ ನೀರು ಸಮರ್ಪಕವಾಗಿ ಬಳಕೆ ಆಗೋದು ಕಷ್ಟ ಅಂತಲೇ ಹೇಳ್ಬೋದು. ಇದೆಲ್ಲ ಸರಿಪಡಿಸಿ ಇಲ್ಲಿ ನೀರು ಬಿಟ್ಟು ಅದನ್ನು ಬಳಸ್ಕೊಳಕ್ಕೆ ಬಿಟ್ಟರೆ ಸಾಕಷ್ಟು ಅಂದರೆ ಇದು ಕೆರೆಯಿಂದ ಸುಮಾರು 25 ಕಿಲೋಮೀಟರ್ ಸರೌಂಡಿಂಗ್ ಏನೋ ಒಂದು ಅಂತರ್ಜಲ ಮಟ್ಟವನ್ನು ಹೆಚ್ಚುವಂಥ ಒಂದು ಸಾಮರ್ಥ್ಯ ಈ ಕೆರೆಗಿರುವಂಥದ್ದು. ಒಟ್ಟಾರೆಯಾಗಿ ಏನು ಈ ಕೆರೆಯ ದುಸ್ಥಿತಿ ಮುಂದೆ ಈ ಭಾಗದ ಜನರಿಗೆ ತೊಂದರೆ ಆಗದಂತೆ ಇರಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿರಿಯರ ಜೊತೆ ವಿಠಲ್ ಕೆರವಾಡ್, Republic Kannada, Davanagere. Davanagere ಜಿಲ್ಲೆ ಜಗಳೂರು ತಾಲೂಕಿನಾದ್ಯಂತ 57 ಕೆರೆಗಳ ನೀರು ತುಂಬಿಸುವ ಯೋಜನೆಯನ್ನು ಸರ್ಕಾರ ಸಾಕಷ್ಟು ಯಶಸ್ವಿಯಾಗಿ ನಿಭಾಯಿಸಿರುವಂಥದ್ದು. ಆದರೆ ಆ ಕೆರೆಯಲ್ಲಿರುವಂಥ ಕೆಲವೊಂದಷ್ಟು ನ್ಯೂನತೆಗಳನ್ನು ಸರಿಪಡಿಸುವಲ್ಲೇ ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು ಎಲ್ಲೋ ಒಂದು ಕಡೆ ಎಡವಿದ್ದಾರೆ ಅಂತೇಳೇನು ಈಗ ಗಮನಕ್ಕೆ ಬರ್ತಾ ಇರುವಂಥದ್ದು. ನಾವೀಗ ಜಗಳೂರು ತಾಲೂಕಿನ Gadimakunte ಕೆರೆಯ ಆವರಣದಲ್ಲಿರುವಂಥದ್ದು. ಇದು ಸಹ 57 ಕೆರೆಗೆ ನೀರು ತುಂಬಿಸುವಂಥ ಯೋಜನೆಗೆ ಒಳಪಟ್ಟಿರುವಂತಹ ಕೆರೆ ಆಗಿರುವಂಥದ್ದು. ಸುಮಾರು 1200 ಎಕರೆಯಷ್ಟು ಏನು ವಿಸ್ತಾರದ ಈ ಕೆರೆಗೆ ಸಾಕಷ್ಟು ನ್ಯೂನತೆಗಳಿದೆ ಅಂತಂದರೆ ಈ ಕೆರೆಗೆ ನೀರು ತುಂಬಿಸುವ ಮೊದಲೇ ಆ ಏನು ನ್ಯೂನತೆಗಳನ್ನು ಸರಿಪಡಿಸಬೇಕಿತ್ತು. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಮತ್ತು ಆ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥ ಸಾಕಷ್ಟು ಅನುಮಾನಗಳು ಸಹ ಏನು ಇಲ್ಲಿ ಕಂಡು ಬರ್ತಿರುವಂಥದ್ದು. ಮೊದಲನೇದಾಗಿ ಇಲ್ಲಿ ಅಂದರೆ ಮುಂಚೆಗೆ ಬರದ ನಡೆದಾಗಲೇ ಈ ಕೆರೆಗಳಿಗೆ ಹನಿ ನೀರು ಬರೋದು ಸಹ ಸಾಕಷ್ಟು ಸಂಕಷ್ಟದ ವಿಷಯ ಇತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಏನು ಈ ಕೆರೆ ಒತ್ತುವರಿಯಾಗಿದೆ ಅಂದರೆ ಇಲ್ಲಿ ಇರುವಂಥ ಇದೊಂದೇ ಅಲ್ಲ, ಇರುವಂಥ ಜಗಳೂರು ತಾಲೂಕಿನ ಸಾಕಷ್ಟು ಕೆರೆಗಳು ಒತ್ತುವರಿಯಾಗಿದೆ ಅನ್ನುವಂಥ ಒಂದು ಆರೋಪ ಇತ್ತು. ಆ ಒತ್ತುವರಿಯಾದ ಕೆರೆಗಳನ್ನು ಏನು ಪುನಃ ಮತ್ತೆ ಕೆರೆಗೆ ಮರಳಿಸದೆ ಅದೇ ಹಾಗೇ ನೀರು ಬಿಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪ ಏನೋ ಒಂದು ಕೇಳಿ ಬರ್ತಿರುವಂಥದ್ದು. ಅದ್ರ ಜೊತೆಗೆ ಕೆರೆಯ ಮಧ್ಯದಲ್ಲಿ ಸಾಕಷ್ಟು ಅಂದರೆ ಮುಂಚೆಗೆಲ್ಲ ಆ ಬೆಟ್ಟ ಗುಡ್ಡಗಳಂತೆಯೇ ಇಲ್ಲಿ ಕಾಣಿಸ್ತಾ ಇತ್ತು. ಈಗ ಸಾಕಷ್ಟು ಗಿಡಗಂಟಿಗಳಿದ್ದವು. ಆ ಗಿಡಗಂಟಿಗಳನ್ನು ಸ್ವಚ್ಛ ಮಾಡದೆ ತೆರವುಗೊಳಿಸದೆ ಏನು ನೀರನ್ನು ಬಿಟ್ಟಿರೋದ್ರಿಂದ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಅಷ್ಟರ ಮಟ್ಟಿಗೆ ಅದ್ರ ಕೆರೆ ತುಂಬೆಲ್ಲ ಗಿಡಗಂಟೆಗಳಿರೋದು, ನೀರಿಲ್ಲದೆ ಇದ್ದರೆ ಒಂದು ದಟ್ಟ ಅರಣ್ಯದಂತೆ ಈ ದೃಶ್ಯಗಳಲ್ಲಿ ತಾವು ಕಾಣ್ಬೋದಿತ್ತು. ಆದರೆ ನೀರಿರೋದ್ರಿಂದ ಕೆಲವಷ್ಟು ಮುಚ್ಚಿದಾವೆ, ಕೆಲವಷ್ಟು ಮೇಲ್ಗಡೆ ಕಾಣಿಸ್ತಾ ಇದ್ದಾವೆ. ಆ ರೀತಿ ಗಿಡಗಂಟಿಗಳಿದೆ. ಇನ್ನು ಹೂಳು ಸಾಕಷ್ಟು ಈ ಕೆರೆಯ ಒಂದು ಆಳದ ಅರ್ಧಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹೂಳಿರುವಂಥದ್ದು. ಈ ಹೂಳನ್ನು ತೆಗೆಯೋಕೆ ಏನು ಈ ಕೆರೆ ಒಂದು ಸಂರಕ್ಷಣಾ ಸಮಿತಿ ಅಂತಿದೆ. ಆ ಸಮಿತಿಯವರಿಗೆ 4 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಆದರೆ 4 ಲಕ್ಷ ರೂಪಾಯಿ ಅನುದಾನದಲ್ಲಿ ಏನು ಈ ಭಾಗ ಶೇಕಡ 2ರಷ್ಟು ಸಹ ಇಲ್ಲೇ ಹೂಳು ತೆಗೆಯೋಕ್ಕೆ ಆಗಲ್ಲ. ಇನ್ನು ಪ್ರಮುಖವಾಗಿ ಈ ಕೆರೆಗೆ ಅಡ್ಡಲಾಗಿ ಕಟ್ಟಿರುವಂಥ ಈ ಕಟ್ಟೆ ಏನು ಈ ತಡೆಗೋಡೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ಸಹ ಸಾಕಷ್ಟು ದುರಸ್ತಿಗೊಂಡಿರುವಂಥದ್ದು. ನಿಮಗೆ ದೃಶ್ಯದಲ್ಲಿ ನಾನೀಗ ನೀಟಾಗಿ ತೋರಿಸ್ತಾ ಹೋಗ್ತೀನಿ ನೋಡಿಲ್ಲ, ತಾವು ಗಮನಿಸ್ಬೋದು. ಇನ್ನು ಸಾಕಷ್ಟು ಒಂದು ನೋಡಿಲ್ಲಿ ಒಂದು ಅರ್ಧ ಫೂಟಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಆಳದಲ್ಲಿ ಸೀಳ್ಕೊಂಡಿದೆ, ಬಿರುಕು ಬಿಟ್ಟಿದೆ. ಸುಮಾರು ಒಂದು 500 ಮೀಟರ್ನಷ್ಟು ಏನು ಇದು ಬಿರುಕು ಬಿಟ್ಟಿರುವಂಥದ್ದು. ಈ ಬಿರುಕಿನಿಂದ ಸಾಕಷ್ಟು ನೀರು ಏನು ಹೋಗ್ತಾ ಇರ್ಬೋದು, ತಾವು ನೋಡ್ತಾ ಇರ್ಬೋದು, ಅಲ್ಲೆಲ್ಲ ತೇವಾಂಶದ ರೂಪದಲ್ಲಿ ಹೋಗ್ತಾ ಇರ್ಬೋದು. ಇನ್ನು ಈ ಕಡೆ ಭಾಗದ ಮಣ್ಣು ಸಹ ಸಾಕಷ್ಟು ಕಳಚಿ ಬಿದ್ದು ಏನು ಮುಂದೆ ಈ ಕಟ್ಟೆ ದುರಸ್ತಿ ಅಂದರೆ ಅತಂತ್ರ ಆಗುತ್ತೆ, ಇದೊಂದು ಯಾವಾಗ ಕಳಚಿ ಬೀಳುತ್ತೆ ಅನ್ನುವಂಥ ಒಂದು ಆತಂಕವೂ ಸಹ ಮನೆ ಮಾಡಿರುವಂಥದ್ದು. ಮೊನ್ನೆ ಇದು ಸೀಳಿದ ನಂತರ ತಕ್ಕ ಮಟ್ಟಿಗೆ ಏನೋ ತಾತ್ಕಾಲಿಕವಾದಂಥ ಕಾಮಗಾರಿಯನ್ನು ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಭದ್ರಪಡಿಸುವಂಥ ಕೆಲಸ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಏನು ಇರುವಂಥದ್ದು. ಆದರೆ ಇದನ್ನು ಸರಿಪಡಿಸದ ಹೊರತು ಈ ಕೆರೆ ಒತ್ತುವರಿ ಮಾಡಿಕೊಂಡಿರೋದನ್ನು ಸರಿಯಾಗದ ಹೊರತು, ಆಮೇಲೆ ಹೂಳು ಅಥವಾ ಗಿಡಗಂಟಿಗಳನ್ನು ಸರಿಪಡಿಸದ ಹೊರತು 57 ಕೆರೆ ನೀರು ತುಂಬಿಸುವ ಯೋಜನೆಯಲ್ಲಿ ಬಿಟ್ಟಂಥ ನೀರು ಸಮರ್ಪಕವಾಗಿ ಬಳಕೆ ಆಗೋದು ಕಷ್ಟ ಅಂತಲೇ ಹೇಳ್ಬೋದು. ಇದೆಲ್ಲ ಸರಿಪಡಿಸಿ ಇಲ್ಲಿ ನೀರು ಬಿಟ್ಟು ಅದನ್ನು ಬಳಸ್ಕೊಳಕ್ಕೆ ಬಿಟ್ಟರೆ ಸಾಕಷ್ಟು ಅಂದರೆ ಇದು ಕೆರೆಯಿಂದ ಸುಮಾರು 25 ಕಿಲೋಮೀಟರ್ ಸರೌಂಡಿಂಗ್ ಏನೋ ಒಂದು ಅಂತರ್ಜಲ ಮಟ್ಟವನ್ನು ಹೆಚ್ಚುವಂಥ ಒಂದು ಸಾಮರ್ಥ್ಯ ಈ ಕೆರೆಗಿರುವಂಥದ್ದು. ಒಟ್ಟಾರೆಯಾಗಿ ಏನು ಈ ಕೆರೆಯ ದುಸ್ಥಿತಿ ಮುಂದೆ ಈ ಭಾಗದ ಜನರಿಗೆ ತೊಂದರೆ ಆಗದಂತೆ ಇರಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿರಿಯರ ಜೊತೆ ವಿಠಲ್ ಕೆರವಾಡ್, Republic Kannada, Davanagere. ಜಿಲ್ಲೆ ಜಗಳೂರು ತಾಲೂಕಿನಾದ್ಯಂತ 57 ಕೆರೆಗಳ ನೀರು ತುಂಬಿಸುವ ಯೋಜನೆಯನ್ನ ಸರ್ಕಾರ ಸಾಕಷ್ಟು ಯಶಸ್ವಿಯಾಗಿ ನಿಭಾಯಿಸಿರುವಂಥದ್ದು. ಆದರೆ ಆ ಕೆರೆಯಲ್ಲಿರುವಂಥ ಕೆಲವೊಂದಷ್ಟು ನ್ಯೂನತೆಗಳನ್ನು ಸರಿಪಡಿಸುವಲ್ಲೇ ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು ಎಲ್ಲೋ ಒಂದು ಕಡೆ ಎಡವಿದ್ದಾರೆ ಅಂತೇಳೇನು ಈಗ ಗಮನಕ್ಕೆ ಬರ್ತಾ ಇರುವಂಥದ್ದು. ನಾವೀಗ ಜಗಳೂರು ತಾಲೂಕಿನ Gadimakunte ಕೆರೆಯ ಆವರಣದಲ್ಲಿರುವಂಥದ್ದು. ಇದು ಸಹ 57 ಕೆರೆಗೆ ನೀರು ತುಂಬಿಸುವಂಥ ಯೋಜನೆಗೆ ಒಳಪಟ್ಟಿರುವಂತಹ ಕೆರೆ ಆಗಿರುವಂಥದ್ದು. ಸುಮಾರು 1200 ಎಕರೆಯಷ್ಟು ಏನು ವಿಸ್ತಾರದ ಈ ಕೆರೆಗೆ ಸಾಕಷ್ಟು ನ್ಯೂನತೆಗಳಿದೆ ಅಂತಂದರೆ ಈ ಕೆರೆಗೆ ನೀರು ತುಂಬಿಸುವ ಮೊದಲೇ ಆ ಏನು ನ್ಯೂನತೆಗಳನ್ನು ಸರಿಪಡಿಸಬೇಕಿತ್ತು. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಮತ್ತು ಆ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥ ಸಾಕಷ್ಟು ಅನುಮಾನಗಳು ಸಹ ಏನು ಇಲ್ಲಿ ಕಂಡು ಬರ್ತಿರುವಂಥದ್ದು. ಮೊದಲನೇದಾಗಿ ಇಲ್ಲಿ ಅಂದರೆ ಮುಂಚೆಗೆ ಬರದ ನಡೆದಾಗಲೇ ಈ ಕೆರೆಗಳಿಗೆ ಹನಿ ನೀರು ಬರೋದು ಸಹ ಸಾಕಷ್ಟು ಸಂಕಷ್ಟದ ವಿಷಯ ಇತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಏನು ಈ ಕೆರೆ ಒತ್ತುವರಿಯಾಗಿದೆ ಅಂದರೆ ಇಲ್ಲಿ ಇರುವಂಥ ಇದೊಂದೇ ಅಲ್ಲ, ಇರುವಂಥ ಜಗಳೂರು ತಾಲೂಕಿನ ಸಾಕಷ್ಟು ಕೆರೆಗಳು ಒತ್ತುವರಿಯಾಗಿದೆ ಅನ್ನುವಂಥ ಒಂದು ಆರೋಪ ಇತ್ತು. ಆ ಒತ್ತುವರಿಯಾದ ಕೆರೆಗಳನ್ನು ಏನು ಪುನಃ ಮತ್ತೆ ಕೆರೆಗೆ ಮರಳಿಸದೆ ಅದೇ ಹಾಗೇ ನೀರು ಬಿಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪ ಏನೋ ಒಂದು ಕೇಳಿ ಬರ್ತಿರುವಂಥದ್ದು. ಅದ್ರ ಜೊತೆಗೆ ಕೆರೆಯ ಮಧ್ಯದಲ್ಲಿ ಸಾಕಷ್ಟು ಅಂದರೆ ಮುಂಚೆಗೆಲ್ಲ ಆ ಬೆಟ್ಟ ಗುಡ್ಡಗಳಂತೆಯೇ ಇಲ್ಲಿ ಕಾಣಿಸ್ತಾ ಇತ್ತು. ಈಗ ಸಾಕಷ್ಟು ಗಿಡಗಂಟಿಗಳಿದ್ದವು. ಆ ಗಿಡಗಂಟಿಗಳನ್ನು ಸ್ವಚ್ಛ ಮಾಡದೆ ತೆರವುಗೊಳಿಸದೆ ಏನು ನೀರನ್ನು ಬಿಟ್ಟಿರೋದ್ರಿಂದ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಅಷ್ಟರ ಮಟ್ಟಿಗೆ ಅದ್ರ ಕೆರೆ ತುಂಬೆಲ್ಲ ಗಿಡಗಂಟೆಗಳಿರೋದು, ನೀರಿಲ್ಲದೆ ಇದ್ದರೆ ಒಂದು ದಟ್ಟ ಅರಣ್ಯದಂತೆ ಈ ದೃಶ್ಯಗಳಲ್ಲಿ ತಾವು ಕಾಣ್ಬೋದಿತ್ತು. ಆದರೆ ನೀರಿರೋದ್ರಿಂದ ಕೆಲವಷ್ಟು ಮುಚ್ಚಿದಾವೆ, ಕೆಲವಷ್ಟು ಮೇಲ್ಗಡೆ ಕಾಣಿಸ್ತಾ ಇದ್ದಾವೆ. ಆ ರೀತಿ ಗಿಡಗಂಟೆಗಳಿದೆ. ಇನ್ನು ಹೂಳು ಸಾಕಷ್ಟು ಈ ಕೆರೆಯ ಒಂದು ಆಳದ ಅರ್ಧಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹೂಳು ಇರುವಂಥದ್ದು. ಈ ಹೂಳನ್ನು ತೆಗೆಯೋಕೆ ಏನು ಈ ಕೆರೆ ಒಂದು ಸಂರಕ್ಷಣಾ ಸಮಿತಿ ಅಂತಿದೆ, ಆ ಸಮಿತಿಯವರಿಗೆ 4 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಆದರೆ 4 ಲಕ್ಷ ರೂಪಾಯಿ ಅನುದಾನದಲ್ಲಿ ಏನು ಈ ಭಾಗ ಶೇಕಡ 2ರಷ್ಟು ಸಹ ಇಲ್ಲೇ ಹೂಳು ತೆಗೆಯೋಕ್ಕೆ ಆಗಲ್ಲ. ಇನ್ನು ಪ್ರಮುಖವಾಗಿ ಈ ಕೆರೆಗೆ ಅಡ್ಡಲಾಗಿ ಕಟ್ಟಿರುವಂಥ ಈ ಕಟ್ಟೆ ಏನು ಈ ತಡೆಗೋಡೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ಸಹ ಸಾಕಷ್ಟು ದುರಸ್ತಿಗೊಂಡಿರುವಂಥದ್ದು. ನಿಮಗೆ ದೃಶ್ಯದಲ್ಲಿ ನಾನೀಗ ನೀಟಾಗಿ ತೋರಿಸ್ತಾ ಹೋಗ್ತೀನಿ ನೋಡಿಲ್ಲ, ತಾವು ಗಮನಿಸ್ಬೋದು. ಇನ್ನು ಸಾಕಷ್ಟು ಒಂದು ನೋಡಿ ಇಲ್ಲಿ ಒಂದು ಅರ್ಧ ಫೂಟಿಗಿಂತ ಹೆಚ್ಚಿನ ಮಟ್ಟದಲ್ಲಿ ಆಳದಲ್ಲಿ ಸೀಳ್ಕೊಂಡಿದೆ, ಬಿರುಕು ಬಿಟ್ಟಿದೆ. ಸುಮಾರು ಒಂದು 500 ಮೀಟರ್ನಷ್ಟು ಏನು ಇದು ಬಿರುಕು ಬಿಟ್ಟಿರುವಂಥದ್ದು. ಈ ಬಿರುಕಿನಿಂದ ಸಾಕಷ್ಟು ನೀರು ಏನೋ ಹೋಗ್ತಾ ಇರ್ಬೋದು, ತಾವು ನೋಡ್ತಾ ಇರ್ಬೋದು, ಅಲ್ಲೆಲ್ಲ ತೇವಾಂಶದ ರೂಪದಲ್ಲಿ ಹೋಗ್ತಾ ಇರ್ಬೋದು. ಇನ್ನು ಈ ಕಡೆ ಭಾಗದ ಮಣ್ಣು ಸಹ ಸಾಕಷ್ಟು ಕಳಚಿ ಬಿದ್ದು ಏನು ಮುಂದೆ ಈ ಕಟ್ಟೆ ದುರಸ್ತಿ ಅಂದರೆ ಅತಂತ್ರ ಆಗುತ್ತೆ. ಇದೊಂದು ಯಾವಾಗ ಕಳಚಿ ಬೀಳುತ್ತೆ ಅನ್ನುವಂಥ ಒಂದು ಆತಂಕವೂ ಸಹ ಮನೆ ಮಾಡಿರುವಂಥದ್ದು. ಮೊನ್ನೆ ಇದು ಸೀಳಿದ ನಂತರ ತಕ್ಕ ಮಟ್ಟಿಗೆ ಏನೋ ತಾತ್ಕಾಲಿಕವಾದಂಥ ಕಾಮಗಾರಿಯನ್ನು ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಭದ್ರಪಡಿಸುವಂಥ ಕೆಲಸ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಏನು ಇರುವಂಥದ್ದು. ಆದರೆ ಇದನ್ನು ಸರಿಪಡಿಸದ ಹೊರತು ಈ ಕೆರೆ ಒತ್ತುವರಿ ಮಾಡಿಕೊಂಡಿರೋದನ್ನು ಸರಿಯಾಗದ ಹೊರತು, ಆಮೇಲೆ ಹೂಳು ಅಥವಾ ಗಿಡಗಂಟಿಗಳನ್ನು ಸರಿಪಡಿಸದ ಹೊರತು 57 ಕೆರೆ ನೀರು ತುಂಬಿಸುವ ಯೋಜನೆಯಲ್ಲಿ ಬಿಟ್ಟಂಥ ನೀರು ಸಮರ್ಪಕವಾಗಿ ಬಳಕೆ ಆಗೋದು ಕಷ್ಟ ಅಂತಲೇ ಹೇಳ್ಬೋದು. ಇದೆಲ್ಲ ಸರಿಪಡಿಸಿ ಇಲ್ಲಿ ನೀರು ಬಿಟ್ಟು ಅದನ್ನು ಬಳಸ್ಕೊಳಕ್ಕೆ ಬಿಟ್ಟರೆ ಸಾಕಷ್ಟು ಅಂದರೆ ಇದು ಕೆರೆಯಿಂದ ಸುಮಾರು 25 ಕಿಲೋಮೀಟರ್ ಸರೌಂಡಿಂಗ್ ಏನೋ ಒಂದು ಅಂತರ್ಜಲ ಮಟ್ಟವನ್ನು ಹೆಚ್ಚುವಂಥ ಒಂದು ಸಾಮರ್ಥ್ಯ ಈ ಕೆರೆಗಿರುವಂಥದ್ದು. ಒಟ್ಟಾರೆಯಾಗಿ ಏನು ಈ ಕೆರೆಯ ದುಸ್ಥಿತಿ ಮುಂದೆ ಈ ಭಾಗದ ಜನರಿಗೆ ತೊಂದರೆ ಆಗದಂತೆ ಇರಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿರಿಯರ ಜೊತೆ ವಿಠಲ್ ಕೆರವಾಡ್, Republic Kannada, Davanagere.